ಸೊ ಇವಾಗಿನ ಕಾಲದಲ್ಲಿ ಸಕ್ಕರೆ ಕಾಯಿಲೆ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಕಾಮನ್ ಆಗಿಬಿಟ್ಟಿದೆ. ಮುಂಚೆ ದೊಡ್ಡೋರಿಗೆ ಮಾತ್ರ ಸಕ್ಕರೆ ಕಾಯಿಲೆ ಇರೋದನ್ನ ನೋಡ್ತಿದ್ವಿ, ಆದರೆ ಇವಾಗ ಮಧ್ಯ ವಯಸ್ಸಿನಲ್ಲಿರೋರ್ಗೂ ಕೂಡ ಸಕ್ಕರೆ ಕಾಯಿಲೆ. ಇದಕ್ಕೆ ಕಾರಣ ಏನು? Lack of physical activity, unhealthy lifestyle, obesity, junk ಫುಡ್ಗಳನ್ನ ತಿನ್ಕೊಂಡು, ಪ್ರಾಸೆಸ್ಡ್ ಫುಡ್ಡು, ಫ್ರೈಡ್ ಫುಡ್ಸು ಈ ಥರ ಎಲ್ಲ ತಿನ್ನೋದ್ರಿಂದ ನಿಮಗೆ ಸಕ್ಕರೆ ಕಾಯಿಲೆ ಅನ್ನೋದು ಬೇಗನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ದೊಡ್ಡೋರಿಗೆ ಬರ್ತಾ ಇದ್ದಿದ್ದು ಇವಾಗ ಸಣ್ಣ ವಯಸ್ಸಿನಲ್ಲೇ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಕ್ಕರೆ ಕಾಯಿಲೆ ಬಂತು, ಇದನ್ನ ನಾವು ಸರಿ ಮಾಡ್ಕೊಳ್ಳೋದಕ್ಕಾಗತ್ತಾ? ಖಂಡಿತವಾಗ್ಲೂ ಆಗತ್ತೆ. ಏನು ಮಾಡಬೇಕು? ಅನ್ಹೆಲ್ದಿ ಲೈಫ್ ಸ್ಟೈಲಿಂದ ಹೆಲ್ದಿ ಲೈಫ್ ಸ್ಟೈಲಿಗೆ ನಾವು ಚೇಂಜ್ ಮಾಡ್ಕೋಬೇಕು. ದಿನಾಗ್ಲೂ 20 ನಿಮಿಷದಿಂದ ಅರ್ಧ ಗಂಟೆ ವ್ಯಾಯಾಮ ಮಾಡೋದು, ಮತ್ತು ನ್ಯೂಟ್ರಿಷಿಯಸ್ ಫುಡ್ ತಿನ್ನೋದು. ಸಕ್ಕರೆ ಕಾಯಿಲೆ ಅಂತ ಹೇಳುವಾಗ ನಮಗೆ ನೆನಪಾಗುವಂಥ ತರಕಾರಿ ಯಾವುದು? ಹಾಗಲಕಾಯಿ. ಹಾಗಿದ್ರೆ ಹಾಗಲಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಿಜವಾಗ್ಲೂ ನಿಮ್ಮ ಶುಗರ್ ಕಡಿಮೆ ಆಗತ್ತಾ? ಹಾಗಲಕಾಯಿ ಜ್ಯೂಸ್ನೇ ನಾವು ಯಾಕೆ ಕುಡಿಬೇಕು ಅಂತ ಅಂದರೆ, ಹಾಗಲಕಾಯಲ್ಲಿ ಈ ಮೂರು ಅಂಶಗಳಿರುತ್ತೆ: ಚಾರಿಟಿನ್, ವಿಸಿನ್ ಮತ್ತು ಪಾಲಿಪೆಪ್ಟೈಡ್ ಪಿ. ಈ ಮೂರು ಕೆಮಿಕಲ್ಸ್ ಅಂದರೆ ಈ ಮೂರು ಅಂಶಗಳೇನು ಮಾಡುತ್ತೆ ಅಂದರೆ ನಿಮ್ಮ ಬ್ಲಡ್ ಗ್ಲೂಕೋಸ್ ಲೆವೆಲನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಹಾಗಲಕಾಯಿ ಜ್ಯೂಸ್ನ ಕುಡೀರಿ ಅಂತ ಹೇಳೋದು. ಲೇಡೀಸ್ ಅಥವಾ ಜೆಂಟ್ಸಿಗೆ ಬ್ಲಡ್ ಕೌಂಟ್ ತುಂಬ ಕಡಿಮೆ ಆಗಿದೆ, ಅನೇಮಿಯಾ ಇದೆ, ತುಂಬ ಬ್ಲಡ್ ಕಡಿಮೆ ಆಗ್ತಿದೆ ಅಂದರೆ ಈ ಸಿಂಪಲ್ ಮನೆ ಮದ್ದನ್ನು ಫಾಲೋ ಮಾಡಿ. ನೆನ್ಸಿಟ್ಟಿರುವಂಥ ದ್ರಾಕ್ಷಿನ ದಿನ ಬೆಳಗ್ಗೆ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಬಾಡಿಯಲ್ಲಿ ಐರನ್ ಕಂಟೆಂಟ್ ತುಂಬ ಜಾಸ್ತಿ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನೀವು ವಿಟಮಿನ್ ಸಿ, ಸ್ಟ್ರಾಬೆರಿ ಆಗಿರ್ಬೋದು, ಆರೆಂಜಸ್ ಆಗಿರ್ಬೋದು, ಬ್ಲೂಬೆರೀಸ್, ಯಾವುದೇ ರೀತಿ ಬೆರೀಸ್ ಆಗಿರ್ಬೋದು, ಚೆರೀಸ್ ಆಗಿರ್ಬೋದು, ಇದನ್ನೆಲ್ಲದನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಪ್ರಾಪರಾಗಿ ನಿಮ್ಮ ಬಾಡಿಯಲ್ಲಿ ಅಬ್ಸಾರ್ಪ್ಷನ್ಸ್ ಚೆನ್ನಾಗಾಗುತ್ತೆ, ನ್ಯಾಚುರಲ್ ಆಗಿ ನಿಮ್ಮ ಬ್ಲಡ್ ಕೌಂಟ್ನ ಜಾಸ್ತಿ ಮಾಡುತ್ತೆ. ಈ ಒಂದೇ ಒಂದು ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ BP ಕಂಟ್ರೋಲಿಗೆ ಬರುತ್ತೆ. ಅಂದರೆ ಅದು ಯಾವ ಜ್ಯೂಸ್? Beetroot juice. ಬೀಟ್ರೂಟಲ್ಲಿ ನೈಟ್ರಿಕ್ ಆಕ್ಸೈಡ್ ಅಂದರೆ ನೈಟ್ರೇಟ್ಸ್ನ ಅಂಶ ಜಾಸ್ತಿ ಹೊಂದಿರುತ್ತೆ. ನಿಮ್ಮ ರಕ್ತನಾಳಗಳನ್ನು ರಿಲ್ಯಾಕ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದು ಅತಿ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ಸ್ನ ಹೊಂದಿರುತ್ತೆ. ನಿಮ್ಮ ರಕ್ತನಾಳಗಳಲ್ಲಿರುವಂಥ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾವು ದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ನಿಮ್ಮ ಬ್ಲಡ್ ಪ್ರೆಷರ್ ಕಂಟ್ರೋಲಿಗೆ ಬರುತ್ತೆ. ತುಂಬ ಹೆಡ್ಡೇಕ್ ಬರ್ತಿದೆ, ಏನು ಮಾಡಿದ್ರೂ ಕೂಡ ತಲೆನೋವು ಕಡಿಮೆ ಆಗ್ತಿಲ್ಲ ಅನ್ನೋದು ಸಿಂಪಲ್ ಟಿಪ್ಪನ್ನು ಫಾಲೋ ಮಾಡಿ. ಏನೂ ಇಲ್ಲ, ನಿಮ್ಮ ಹೆಬ್ಬೆರಳು ರೈಟ್ ಸೈಡ್ ಆಗಿರ್ಬೋದು, ಲೆಫ್ಟ್ ಸೈಡ್ ಆಗಿರ್ಬೋದು, ನಿಮ್ಮ ಹೆಬ್ಬೆರಳನ್ನ ಈ ಒಂದು ಪಾರ್ಟ್ ಇದೆ ಅಲ್ಲ, ಸೊ ಹೆಬ್ಬೆರಳಿನ ತುದಿ, ಸೊ ಈ ತುದಿಯಲ್ಲಿ ಏನು ಮಾಡಬೇಕು ಅಂದರೆ 5 to 6 times continuous ಆಗಿ ಡೀಪ್ ಅಂದರೆ ಸ್ಟ್ರಾಂಗ್ ಆಗಿ ಪ್ರೆಸ್ ಮಾಡಬೇಕು. ಈ ಥರ 5 to 6 times continuous ಆಗಿ ನೀವು ಈ ಥರ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ನಾರ್ಮಲ್ ಹೆಡ್ಡೇಕ್ ಆಗಿರ್ಬೋದು, ಸ್ಟ್ರೆಸ್ ಹೆಡ್ಡೇಕ್ ಆಗಿರ್ಬೋದು, ಟೆನ್ಷನ್ ಹೆಡ್ಡೇಕ್ ಅಥವಾ ಮೈಗ್ರೇನ್ ಹೆಡ್ಡೇಕ್, ಯಾವುದೇ ಥರದ ಹೆಡ್ಡೇಕಿನ ಸಮಸ್ಯೆ ಇದ್ರೂ ಕೂಡ ಇದು ಕಡಿಮೆ ಆಗುತ್ತೆ. ಯಾರಿಗೆ ತುಂಬ ತಲೆ ನೋವ್ತಾ ಇರುತ್ತೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಅವ್ರಿಗೆ ಈ ರೀಲ್ನ ನೀವು ಶೇರ್ ಮಾಡಿ.
ಮುಂಚೆ ನಾನ್ ವೆಜಿಟೇರಿಯನ್ಸಲ್ಲಿ ಅಷ್ಟೇ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಜಾಸ್ತಿ ನೋಡ್ತಾ ಇದ್ವಿ, ಇವಾಗ ವೆಜಿಟೇರಿಯನ್ಸಲ್ಲಿ ಕೂಡ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಜಾಸ್ತಿ ಆಗ್ತಿದೆ. ರೀಸನ್ is because ಅವರ ಡಯಟಲ್ಲಿ ಪ್ಯೂರಿನ್ ಅಂದರೆ ಪ್ರೋಟೀನ್ ಕಂಟೆಂಟು ತುಂಬ ಜಾಸ್ತಿ ಆಗಿದೆ ಅಂತ. ಸೊ ಈ ಥರ ಇರುವಾಗ ಏನಾಗುತ್ತೆ, ನಮ್ಮ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಸೊ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಏನಾದರೂ ಜಾಸ್ತಿ ಆದಾಗ ಯಾವುದೆಲ್ಲ ಆಹಾರಗಳನ್ನು ನಾವು ಅವಾಯ್ಡ್ ಮಾಡಬೇಕು ಮತ್ತು ಏನನ್ನು ತಗೋಬೇಕು? ಮೊದಲನೇದಾಗಿ ನೀವು ಚೆನ್ನಾಗಿ ನೀರನ್ನು ಕುಡಿಬೇಕಾಗತ್ತೆ. So you have to stay hydrated. So ನೀರು ಚೆನ್ನಾಗಿ ಕುಡಿದಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಏನಿದೆ ಅದು ಯೂರಿನ್ ಮುಖಾಂತರ ಹೋಗುತ್ತೆ. ಏನಾದರೂ ಬಾಡಿಯಲ್ಲಿ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ತುಂಬ ಜಾಸ್ತಿ ಇದೆ ಅಂತ ಅಂದರೆ ಈ 5 ಆಹಾರಗಳನ್ನು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ. ಫಸ್ಟ್ ಒನ್ is brinjal, ಬದನೆಕಾಯಿ, ಮಶ್ರೂಮ್, ಹಣಬೆ, ladies finger, it's nothing but ಬೆಂಡೆಕಾಯಿ, ಪಾಲಕ್, ಸ್ಪಿನಾಚ್, ಡ್ರಮ್ ಸ್ಟಿಕ್, ನುಗ್ಗೆಕಾಯಿ. ಟೀ ಕುಡಿಯೋದ್ರಿಂದ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಕಮ್ಮಿ ಆಗುತ್ತಾ? ಹೌದು. ಸೊ ಗ್ರೀನ್ ಟೀಯಲ್ಲಿರುವಂಥ anti oxidants, that is catechin ಅನ್ನುವಂಥ ಒಂದು ಎನ್ಸೈಮ್ಸ್ ನಿಮ್ಮ ಯೂರಿಕ್ ಆ್ಯಸಿಡ್ ಫಾರ್ಮೇಷನನ್ನು ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಏನು ಮಾಡ್ತಿದ್ರು ಡಯಾಬಿಟೀಸ್ ಅಥವಾ ಶುಗರ್ ಕಂಟ್ರೋಲಿಗೆ ಬರ್ತಿಲ್ಲ ಅನ್ನೋರು ಮೆಂತ್ಯ ಕಾಳುಗಳನ್ನು ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಿಮ್ಮ ಡಯಾಬಿಟೀಸ್ ಅಂದರೆ ನಿಮ್ಮ ಶುಗರ್ ಲೆವೆಲ್ ಏನು ಜಾಸ್ತಿ ಆಗಿರುತ್ತೆ ಅದು ಕಮ್ಮಿ ಆಗ್ತಾ ಬರುತ್ತೆ. ಇದ್ರ ಜೊತೆಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅನ್ನೋರು ಕೂಡ ಮೆಂತ್ಯ ಕಾಳುಗಳನ್ನ ತಿನ್ಬೋದು. ನಿಮಗೆ ಡಯಾಬಿಟೀಸ್, ಮಧುಮೇಹ ಕಾಯಿಲೆ ಇದೆಯಾ? ಹಾಗಿದ್ರೆ ಈ 5 ಹಣ್ಣುಗಳನ್ನ ಅವಾಯ್ಡ್ ಮಾಡಿ. Papaya, banana, pineapple, guava, watermelon. ಈ 5 ಹಣ್ಣುಗಳನ್ನ ತಗೋತಿದ್ದೀರಾ ಅಂದರೆ ಈಗಲೇ ಇದನ್ನು ಅವಾಯ್ಡ್ ಮಾಡಿ. ನಿಮಗೆ ಡಯಾಬಿಟೀಸ್ ಇದೆಯಾ, ಮಧುಮೇಹ ಕಾಯಿಲೆ ಇದೆಯಾ? ಹಾಗಿದ್ರೆ ಈ ಡಯಟ್ನ ಫಾಲೋ ಮಾಡಿ. ಬ್ರಾಕೊಲಿ, ಟೊಮ್ಯಾಟೊ, ಹಾಗಲಕಾಯಿ, ಬೀನ್ಸ್ ಈ ಎಲ್ಲ ಪದಾರ್ಥಗಳನ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ವೈಟ್ ರೈಸ್ನ ಅವಾಯ್ಡ್ ಮಾಡಿ, ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಬ್ರೌನ್ ರೈಸ್ನ ಕೊಡಿ. ನೆಲ್ಲಿಕಾಯಿ, ನುಗ್ಗೆ ಸೊಪ್ಪಿನ ಪಲ್ಯ ತಗೊಳ್ಳಿ, ಆ್ಯಶ್ ಗಾರ್ಡ್ ಜ್ಯೂಸ್ ಮತ್ತು ಕುಕುಂಬರ್. ಈ ಡಯಟ್ ಫಾಲೋ ಮಾಡೋದ್ರಿಂದ ನಿಮ್ಮ ಶುಗರ್ ಲೆವೆಲ್ ನ್ಯಾಚುರಲ್ ಆಗಿ ಕಮ್ಮಿ ಆಗುತ್ತೆ. ನಿಮ್ಮ ಪಾದಗಳೇನಾದರೂ ತುಂಬ ಉರಿತಾ ಇದೆಯಾ? ಹಾಗಿದ್ರೆ ನಿಮಗೆ ವಿಟಮಿನ್ B12 deficiency ಇದೆ ಅಂತ ಅರ್ಥ. ಸೊ ಈ ಥರ ಇದ್ದಾಗ ಯಾವುದೆಲ್ಲ ಪದಾರ್ಥಗಳನ್ನು ನಾವು ತಗೋಬೇಕು ಅಂತ ಅಂದರೆ ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ಹಾಲಿನ ಪದಾರ್ಥದಲ್ಲಿ ಮಾಡಿರುವಂಥ ಚೀಸ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಮೊಸರು ಆಗಿರ್ಬೋದು, ಹಾಲು, ಇವೆಲ್ಲ ಪದಾರ್ಥಗಳನ್ನು ತಗೊಳ್ಳೋದ್ರಿಂದ ನಿಮ್ಮ ವಿಟಮಿನ್ B12 deficiency ಅನ್ನೋದು ಏನು ಹೇಳ್ತೀರಾ ಅದು ಕಡಿಮೆ ಆಗುತ್ತೆ. ನಿಮಗೂ ಕೂಡ ರಾಗಿ ಮುದ್ದೆ ಅಂದರೆ ಇಷ್ಟನಾ? ಹಾಗಿದ್ರೆ ರಾಗಿ ಮುದ್ದೆನ ಯಾರು ತಿನ್ನಬೇಕು ಯಾರು ತಿನ್ನಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ನಾವು ರಾಗಿಯನ್ನೇ ಯಾಕೆ ತಗೋಬೇಕು ಅಂತ ಅಂದರೆ ರಾಗಿಯಲ್ಲಿ ತುಂಬ ನ್ಯೂಟ್ರಿಷಸ್ ಇರುತ್ತೆ. ನೀವು ನೋಡಿರ್ಬೋದು, ಚಿಕ್ಕ ಮಕ್ಕಳಿಂದನೂ ಕೂಡ ರಾಗಿನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ 1 ವರ್ಷ 1.5 ವರ್ಷ ಮಕ್ಕಳಿಂದನೂ ರಾಗಿ ಸರಿನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿಸ್ತಾರೆ. ಯಾಕೆ ಅಂದರೆ ಮಕ್ಕಳಿನ ಬೆಳವಣಿಗೆಗೆ, ಅವರ ಮೂಳೆ ಗಟ್ಟಿಯಾಗೋದಕ್ಕೆ, ಅವರ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡೋದಕ್ಕೆ, ರಾಗಿಯಲ್ಲಿ ಹೊಂದಿರುವಂಥ ನಾರಿನಂಶ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಸಮಸ್ಯೆ, ಮಕ್ಕಳಿಗೆ ಮೋಷನ್ ಕ್ಲಿಯರ್ ಆಗೋದಕ್ಕೆ ಎಲ್ಲ ಒಂದು ಬೆನಿಫಿಟ್ಸು ರಾಗಿಯಲ್ಲಿದೆ. ಈ 5 ಜ್ಯೂಸ್ಗಳು ತುಂಬಾ ಮಿರಾಕಲ್ ಆಗಿ ವರ್ಕ್ ಮಾಡುತ್ತೆ. ಆ್ಯಂಡ್ ಫಾರ್ this 5 conditions. ಮೊದಲನೇದಾಗಿ ಯಾವುದು ಅಂತ ಅಂದರೆ, ನಿಮ್ಗೇನಾದರೂ BP issues ಇತ್ತು ಅಂದರೆ ನೀವು ಫಸ್ಟ್ ಬೀಟ್ರೋಟ್ ಜ್ಯೂಸ್ ಕುಡಿಯೋದನ್ನು ಸ್ಟಾರ್ಟ್ ಮಾಡಿ. ಆ್ಯಂಡ್ ಯೂರಿಕ್ ಆ್ಯಸಿಡ್ ಲೆವೆಲ್ಸ್ ಏನಾದರೂ ಜಾಸ್ತಿ ಇರೋರು ಬೀಟ್ರೋಟ್ ಜ್ಯೂಸ್ನ ಕುಡಿಯೋದಕ್ಕೆ ಹೋಗಬೇಡಿ. ಸೆಕೆಂಡ್ ಒನ್ ಬಂದ್ಬಿಟ್ಟು ಯೂರಿಕ್ ಆ್ಯಸಿಡ್ ಇರೋರೇ ಯಾವ ಜ್ಯೂಸ್ ಕುಡಿಬೇಕು ಅಂತ ಅಂದರೆ ಲೆಮನ್ ಜ್ಯೂಸ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕಂದ್ರೆ ನಿಂಬೆಹಣ್ಣು ಜ್ಯೂಸ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. Because ಇದೇನು ಮಾಡುತ್ತೆ ಅಂದರೆ ನಿಮ್ಮ ಕಿಡ್ನಿನ ಚೆನ್ನಾಗಿ ಡಿಟಾಕ್ಸಿಫಿಕೇಶನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಥರ್ಡ್ ಒನ್ ಬಂದ್ಬಿಟ್ಟು ಡಯಾಬಿಟೀಸ್ ಇರೋರು ಮೆಂತ್ಯ ಕಾಳುಗಳನ್ನು ನೆನೆಸಿಟ್ಟು ಮೆಂತ್ಯ ನೀರನ್ನು ಕುಡಿಬೇಕು. ಮೆಂತ್ಯ ಜ್ಯೂಸ್ ಅಲ್ಲ, ಮೆಂತ್ಯ ನೀರುಗಳನ್ನು ಕುಡಿಬೇಕು. ಥೈರಾಯ್ಡಿನ ಸಮಸ್ಯೆ, ಹೈಪೋಥೈರಾಯ್ಡಿಸಮ್ ಅಥವಾ ಹೈಪರ್ ಥೈರಾಯ್ಡಿಸಮ್, ಯಾವುದೇ ಥರದ ಥೈರಾಯ್ಡ್ ಸಮಸ್ಯೆ ಇತ್ತು ಅಂದಾಗ ಧನಿಯಾ ಕಾಳುಗಳನ್ನು ನೀರನ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಅಗೇನ್ ಜ್ಯೂಸ್ ಬೇರೆ, ಸೋಕ್ಡ್ ವಾಟರ್ ಬೇರೆ. ಸೊ ಈ ಒಂದು ಡಿಫ್ರೆನ್ಸ್ನ ತಿಳ್ಕೊಂಡು ನೀವು ಪ್ರಾಪರಾಗಿ ಪ್ರಿಪ್ರೇಷನ್ ಮಾಡಿ ಕುಡಿಬೇಕಾಗತ್ತೆ. ಈ 5 ಬ್ಲಡ್ ಟೆಸ್ಟ್ನ ಪ್ರತಿಯೊಬ್ಬರು ಮಾಡಿಸ್ಬೇಕಾಗತ್ತೆ. ಯಾವುದು 5 ಬ್ಲಡ್ ಟೆಸ್ಟ್ ಅಂತ ಹೇಳಿದ್ರೆ, ಮೊದಲನೇದಾಗಿ CBC, complete blood count. ಇದರಲ್ಲಿ RBC, WBC, platelets ಇದು ಮೂರನ್ನು ಚೆಕ್ ಮಾಡ್ತೀವಿ. ನಿಮಗೆ ಯಾವುದೇ ರೀತಿ ಅನಿಮಿಯಾ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಯಾವುದಾದ್ರೂ ರಿಪೀಟೆಡ್ ಆಗಿ ನಿಮಗೆ ಇನ್ಫೆಕ್ಷನ್ಸ್ ಆಗ್ತಿದೆಯಾ ಅನ್ನೋದನ್ನ ಇದರಲ್ಲಿ ನಾವು ಕಂಡುಹಿಡಿಬೋದು. ನೆಕ್ಸ್ಟ್ ಒನ್ ಬಂದು ಲಿಪಿಡ್ ಪ್ರೊಫೈಲ್ ಟೆಸ್ಟ್. ಇದರಲ್ಲಿ ಮೇನ್ ಆಗಿ ನಿಮ್ಮ ಬಾಡಿಯಲ್ಲಿರುವಂಥ ಕೊಲೆಸ್ಟ್ರಾಲ್ ಮೇಲೆ ನಾವು ಫೋಕಸ್ ಮಾಡ್ತೀವಿ. ಅಗೇನ್ ಕೊಲೆಸ್ಟ್ರಾಲ್ ಅಂತ ಹೇಳಿದ್ರೆ ಕೆಟ್ಟದು ಅಂತ ಅಲ್ಲ, ಅದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಮತ್ತೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಎರಡು ರೀತಿ ಬರುತ್ತೆ. ಗುಡ್ ಕೊಲೆಸ್ಟ್ರಾಲಿನ ಪರ್ಸೆಂಟೇಜ್ ಎಷ್ಟಿದೆ, ಬ್ಯಾಡ್ ಕೊಲೆಸ್ಟ್ರಾಲಿನ ಪರ್ಸೆಂಟೇಜ್ ಎಷ್ಟಿದೆ ಅನ್ನೋದನ್ನ ನಾವು ಚೆಕ್ ಮಾಡ್ಬೋದು. ಥರ್ಡ್ ಒನ್ ಅಂತ ಬಂದಾಗ ಬ್ಲಡ್ ಶುಗರ್ ಲೆವೆಲ್ ಅನ್ನ ನಾವು ಟೆಸ್ಟ್ ಮಾಡ್ತೀವಿ. ಎರಡು ರೀತಿಯಲ್ಲಿ ಚೆಕ್ ಮಾಡ್ತೀವಿ. ಫಸ್ಟ್ ಒನ್ ಬಂದ್ಬಿಟ್ಟು HbA1c ಮತ್ತೆ ಇನ್ನೊಂದು ಬಂದ್ಬಿಟ್ಟು fasting blood glucose. Fasting blood ಗ್ಲೂಕೋಸ್ನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಅಟ್ ಪ್ರೆಸೆಂಟ್ ಇವತ್ತಿನ ದಿನದಲ್ಲಿ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ಚೆಕ್ ಮಾಡ್ತೀವಿ. ಆ್ಯಂಡ್ HbA1c ಬಂದ್ಬಿಟ್ಟು ಲಾಸ್ಟ್ 3 ಮಂತ್ಸಿಂದ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಎಷ್ಟಿದೆ ಅನ್ನೋದನ್ನ ಅದು ಮಾನಿಟರ್ ಮಾಡಿ ಹೇಳುತ್ತೆ. ಇನ್ನೊಂದು ಬಂದ್ಬಿಟ್ಟು thyroid profile test. Thyroid profile test ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ಥೈರಾಯ್ಡ್ ಬಂದಿದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡೋದ್ರ ಜೊತೆಗೆ ನಿಮ್ಮ ಮೆಟಬಾಲಿಸಮ್ ಅಥವಾ ನಿಮ್ಗೇನಾದರೂ ತುಂಬ ದಿನದಿಂದ ಏನೇ ಮಾಡ್ತಿದ್ರು ಕೂಡ ವೆಯ್ಟ್ ಲಾಸ್ ಆಗ್ತಿಲ್ಲ, ವೆಯ್ಟ್ ಗೇನ್ ಆಗ್ತಿದ್ದೀವಿ ಅಂತ ಎಲ್ಲ ಇತ್ತು ಅಂದಾಗ ನಿಮ್ಮ ಥೈರಾಯ್ಡ್ ಲೆವೆಲ್ಸ್ನ ಚೆಕ್ ಮಾಡಿ ನಾವು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕಿಡ್ನಿ ಮತ್ತು ಲಿವರ್ ಫಂಕ್ಷನ್ ಟೆಸ್ಟನ್ನು ಮಾಡಿಸ್ತೀವಿ. ನಮ್ಮ ದೇಹದಲ್ಲಿ ನಿಜವಾಗ್ಲೂ ಪ್ರತಿಯೊಂದು ಫಂಕ್ಷನ್ಸು ಕ್ಲೀನ್ ಆಗಿ ಕರೆಕ್ಟಾಗಿ ನಡೀತಾ ಇದೆ ಅಂತ ಅಂದರೆ ನಮ್ಮ ಕಿಡ್ನಿ ಮತ್ತು ಲಿವರಿನ ಹೆಲ್ತ್ ತುಂಬ ಪರ್ಫೆಕ್ಟ್ ಆಗಿರಬೇಕು. ಮತ್ತೆ ಲಿವರ್ ಫಂಕ್ಷನ್ ಟೆಸ್ಟನ್ನು ನಾವು ಮಾಡಿಸ್ತೀವಿ. ಹಾಗಾಗಿ ಈ 5 ಬ್ಲಡ್ ಟೆಸ್ಟನ್ನ ನೀವು ಮರೀದೇ ಇದನ್ನು ಮಾಡಿಸ್ಕೋಬೇಕಾಗತ್ತೆ.